ಎಷ್ಟೇ ಸಲ ಟ್ರೈ ಮಾಡಿದ್ರೂ ಹೋಟೆಲ್ ರೀತಿಯಲ್ಲಿ ಸೆಟ್ ದೋಸೆ ಮಾಡೋಕ್ಕೆ ಬರಲ್ಲ ಅಂತ ಅಂತಿದ್ರೆ ಇವತ್ತು ಮಾಡೋ ಅಂಥ ದೋಸೆ ರೆಸಿಪಿನ ನೋಡಿ ನೀವು ಸಹ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಆಗುವಷ್ಟು ದೋಸೆ ಅಕ್ಕಿ, ದಪ್ಪಕ್ಕಿ ಅಥವಾ ಸೊಸೈಟಿ ರೈಸನ್ನು ತೊಗೊಂಡಿದ್ದೀನಿ. ಇದಕ್ಕೆ ಉದ್ದಿನಬೇಳೆ ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಅಷ್ಟು ಹಾಕಬೇಕು. ಕಾಲು ಕಪ್ಗಿಂತ ಒಂದು ಸ್ಪೂನ್ ಆಗುವಷ್ಟು ಜಾಸ್ತಿ ಇದ್ದರೆ ಕರೆಕ್ಟ್ ಆಗುತ್ತೆ. ಉದ್ದಿನಬೇಳೆ ಮಾತ್ರ ಜಾಸ್ತಿ ಹಾಕಬಾರ್ದು, ಚೆನ್ನಾಗಾಗಲ್ಲ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ಸಹ ಹಾಕಿ ನೀಟಾಗಿ ಒಂದು 2-3 ಸಲ ವಾಶ್ ಮಾಡಿ 1 ಕಪ್ ಆಗುವಷ್ಟು ಕುಕ್ಡ್ ರೈಸ್ನ ಸೇರಿಸಿದ್ದೀನಿ. ಅನ್ನ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಅಂದವರು ಅರ್ಧ ಕಪ್ ಆಗುವಷ್ಟು ಅವಲಕ್ಕಿ ಅಥವಾ ಅರ್ಧ ಕಪ್ ಆಗುವಷ್ಟು ಕಡಲೆಪುರಿನಾದರೂ ಸಹ ಸೇರಿಸಿ ಒಂದು 5ರಿಂದ 6 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ಇಟ್ಕೊಳ್ಳಿ. ನೆಂದಿರೋವಂಥ ಅಕ್ಕಿ ಮತ್ತು ಬೇಳೆಗಳನ್ನೆಲ್ಲ ನಾನು ನೀರನ್ನು ಸ್ವಲ್ಪ ತೆಗೆದಿದ್ದೀನಿ. ಮಿಕ್ಕಿರೋ ನೆಂದಿರೋವಂಥ ನೀರನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ನುಣ್ಣದಾಗಿ ರುಬ್ಕೊಂಡು ಒಂದು ನೀವು ಯಾವ ಬೌಲಿಗೆ ಹಾಕ್ಕೊತೀರಾ ದೋಸೆ ಹಿಟ್ಟು ಅದಕ್ಕೇ ಹಾಕ್ಕೋಬೇಕು. ಸೆಟ್ ದೋಸೆಗೆ ಸ್ವಲ್ಪ ನೀರಾಗೇ ಇರಲಿ ಹಿಟ್ಟು, ಯಾಕೆಂದರೆ ಸೆಟ್ ದೋಸೆ ಸ್ವಲ್ಪ ನೀರಾಗಿದ್ರೇ ಹಿಟ್ಟು ಚೆನ್ನಾಗಾಗುತ್ತೆ. ನಾವು ಏಕೆಂದರೆ ಹರಡೋ ಹಾಗಿರಲ್ಲ, ಹಾಕಿದ ತಕ್ಷಣ ಅದೇ ಸ್ಪ್ರೆಡ್ ಆಗಬೇಕು ದೋಸೆ ತವ ಮೇಲೆ. ಹಾಗಾಗಿ ಸ್ವಲ್ಪ ನೀರು, ತುಂಬ ನೀರು ಮಾಡ್ಕೋಬೇಡಿ, ಹಾಗಂತೇಳಿ ನಾರ್ಮಲ್ ದೋಸೆಗೆ ರುಬ್ಬೋ ಅಷ್ಟೂ ಗಟ್ಟಿ ಬೇಡ, ಸ್ವಲ್ಪ ತೆಳುವಾಗಿರಲಿ. ನೋಡಿ, ಇಷ್ಟು ತೆಳುವಾಗಿದ್ದು ಇವಾಗಲೇ ನಾನು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮುಚ್ಚಿಡ್ತಾ ಇದ್ದೀನಿ. ಒಂದು 7 ಅವರ್ಸ್ ಇಡೀ ಓವರ್ ನೈಟ್ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ತುಂಬಾ ಚೆನ್ನಾಗಿ ಹುದುಗ್ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ. ಈ ರೀತಿ ಹಿಂದಿನ ದಿನ ರಾತ್ರಿಯೇ ಉಪ್ಪು ಹಾಕಿ ಕಲಸೋದ್ರಿಂದ ಚಳಿ ಮಳೆ ಏನೇ ಇದ್ರೂ ತುಂಬಾ ಚೆನ್ನಾಗಿ ಹುದುಗ್ ಬರುತ್ತೆ. ಸೋಡಾ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ. ಈ ರೀತಿ ಹುದುಗ್ ಬಂದಾಗ ಮಾತ್ರ ನಮಗೆ ಸೆಟ್ ದೋಸೆ ಮಾಡಿದಾಗ ಅದರಲ್ಲಿ ತುಂಬ ಚೆನ್ನಾಗಿ ತೂತ ತೂತ ಬೀಳುತ್ತೆ ದೋಸೆ. ತೂತ ತೂತ ಬೀಳಲಿಲ್ಲ ದೋಸೆ ಅಂತ ಅಂದರೆ ದೋಸೆ ಹಿಟ್ಟು ಹುದುಗ್ ಬಂದಿಲ್ಲ ಅಂತ ಹೇಳಿ ಅರ್ಥ, ತುಂಬಾ ಚೆನ್ನಾಗಾಗಲ್ಲ ಅದು. ನೋಡಿ, ಹಿಟ್ಟನ್ನು ಸಹ ನೀಟಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನಾನು ತೆಗೆದಿಟ್ಕೊಂಡಿದ್ದೀನಿ, ನೆಕ್ಸ್ಟ್ ಡೇಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಗಟ್ಟಿ ಇತ್ತು ಅಂತ ಅಂದರೆ ಬೇಕಾದ್ರೆ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ತೆಳು ಬೇಡ, ಇದೇ ಕನ್ಸಿಸ್ಟೆನ್ಸಿನಲ್ಲಿ ಇರಲಿ. ಹಾಗೆ ಸೆಟ್ ದೋಸೆ ಆಗಿರೋದ್ರಿಂದ ಅದರ ಮೇಲ್ಗಡೆಗೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಲಿಕ್ಕೆ ನಾನು ಕ್ಯಾರೆಟ್ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದೇ ಉಪ್ಪು, ಖಾರದ ಪುಡಿ, ಈರುಳ್ಳಿ ಏನು ಹಾಕೋದು ಬೇಡ, ಜಸ್ಟ್ ಇವೆರಡೇ ಸಾಕು. ಹೋಟೆಲಲ್ಲೆಲ್ಲ ಸ್ವಲ್ಪ ಸ್ಪ್ರಿಂಕಲ್ ಮಾಡಿರ್ತಾರಲ್ಲ ಮೇಲೆ, ಸೊ ಅದೇ ರೀತಿ ಟಚ್ ಇರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ದೋಸೆ, ನೋಡೋದಕ್ಕೂ ಅಷ್ಟೇ ತಿನ್ನೋದಕ್ಕೂ ಅಷ್ಟೇ ಸಖತ್ತಾಗುತ್ತೆ. ದೋಸೆ ತವಾ ಬಿಸಿ ಆಗ್ತಿದ್ದ ಹಾಗೆಯೇ ನೋಡಿ ಒಂದು ಸೌಟ್ ದೋಸೆ ಹಿಟ್ಟನ್ನು ಹಾಕಿಬಿಟ್ಟು ನಾನು ಯಾವುದೇ ರೀತಿ ಸ್ಪ್ರೆಡ್ ಮಾಡಲಿಲ್ಲ, ಅದೇ ನಾವು ಹಾಕ್ತಿದ್ದ ಹಾಗೆಯೇ ಸ್ಪ್ರೆಡ್ ಆಗುತ್ತೆ. ಯಾಕೆಂದರೆ ತೆಳುವಾಗಿ ಮಾಡ್ಕೊಂಡಿರ್ತೀವಲ್ವ ದೋಸೆ ಹಿಟ್ಟು, ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪದು ಮಿಕ್ಸ್ ಇಟ್ಕೊಂಡಿರ್ತೀನಲ್ಲ, ಅದನ್ನು ಸ್ವಲ್ಪ ಸ್ಪ್ರಿಂಕಲ್ ಮಾಡಿಬಿಟ್ಟು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಕೆಳಗಡೆ ಗೋಲ್ಡನ್ ಬ್ರೌನ್ ಬರೋವರೆಗೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರ್ತಿದ್ದ ಹಾಗೆಯೇ ಅದನ್ನು ಮತ್ತೆ ಫ್ಲಿಪ್ ಮಾಡಿಕೊಂಡು ಒಂದು 10 ಸೆಕೆಂಡ್, ಅಥವಾ ನಿಮಗೆ ಜಾಸ್ತಿ ಕಲರ್ ಬೇಕು, ನಮಗೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಾಗಬೇಕು ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತನ್ನು ಇಟ್ಬಿಟ್ಟು ಸರ್ವ್ ಮಾಡಿದ್ರೆ ಆಯಿತು. ನಾನೊಂದು 10 ಸೆಕೆಂಡ್ ಬಿಟ್ಟಿದ್ದೆ ಅಷ್ಟೇ, ಈ ಕಲರಲ್ಲಿ ಆಗಿದೆ, ಲೈಟ್ ಕಲರಲ್ಲಿ ಆಗಿದೆ. ನೆಕ್ಸ್ಟ್ ದೋಸೆಗೆಲ್ಲ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ ನೀವು ಜಾಸ್ತಿ ಕಲರ್ ಬರುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಸೊ ನೆಕ್ಸ್ಟ್ ದೋಸೆಗೆ ಇನ್ನೊಂದು ಸ್ವಲ್ಪ ತವಾ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಅಷ್ಟೇ ದೋಸೆಗೆ ಸ್ಪ್ರೆಡ್ ಮಾಡಬಾರ್ದು, ಅದಾಗಿದ್ದದೇ ಸ್ಪ್ರೆಡ್ ಆಗಬೇಕು, ಆ ರೀತಿ ಹಿಟ್ಟನ್ನು ಕಲಸಿಟ್ಕೊಳ್ಳಿ. ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಸ್ಪ್ರಿಂಕಲ್ ಮಾಡಬೇಕು ಅಷ್ಟೇ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬಾರ್ದು. ಜಸ್ಟ್ ಬೀಳ್ತೋ ಬೀಳಲಿಲ್ವೋ ಅನ್ನಂಗೆ ಸ್ಪ್ರಿಂಕಲ್ ಮಾಡಬೇಕು ಅಷ್ಟೇ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ತಾಯಿದೆ ಹಾಗೆಯೇ ಅದನ್ನು ತೆಗೆದು ಫ್ಲಿಪ್ ಮಾಡಿಬಿಟ್ಟು ನಿಮಗೆ ಸ್ವಲ್ಪ ಕ್ರಿಸ್ಪ್ ಬೇಕು ಅಂತ ಕೇಳಿದವ್ರಿಗೆ ಚೆನ್ನಾಗಿ ರೋಸ್ಟ್ ಮಾಡಿ ಕೊಡಿ, ತುಪ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿ ತಿಂತಾರೆ ಮಾತ್ರ. ಅಷ್ಟು ಟೇಸ್ಟ್ ಇರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ ದೋಸೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಚಟ್ನಿ ಮತ್ತು ಸಾಂಬಾರು ಮಾಡಿದ್ದೆ ನಾನು, ಹಸಿ ಕಾಳಂದು ಸಾಂಬಾರು, ಅದನ್ನು ಪ್ರದೀಪ್ಗೆ ಇಲ್ಲಿ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ, ಸ್ವಲ್ಪ ಜೊತೆಗೆ ಪಪ್ಪಾಯ. ಸೊ ನೋಡಿ, ನೆಕ್ಸ್ಟ್ ದೋಸೆ ನಾನು ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟಿದ್ದೆ ಅಲ್ವಾ, ಒಳ್ಳೆ ಕಲರ್ ಬಂದಿದೆ. ಈ ರೀತಿ ದೋಸೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯೂಶ್ವಲಿ ದೋಸೆ ಅಂದ್ರೇ ಸಾಕು, ಎಲ್ಲರೂ ಇಷ್ಟಪಡ್ತಾರೆ. ನಾರ್ಮಲಾಗಿ ಒಂದೇ ಥರ ದೋಸೆ ತಿನ್ನೋದ್ರ ಬದಲಾಗಿ ಒಂದು ಸಲ ದೋಸೆ ಮಾಡಿದ್ರೆ ನೆಕ್ಸ್ಟ್ ಸಲ ಸೆಟ್ ದೋಸೆ ಮಾಡ್ಕೊಳ್ಳಿ, ಆದರೆ ನೆಕ್ಸ್ಟ್ ಸಲ ಮೆಂತ್ಯ ದೋಸೆ, ಆದರೆ ನೆಕ್ಸ್ಟ್ ಸಲ ರವೆ ದೋಸೆ, ನೆಕ್ಸ್ಟ್ ಮಿಲೆಟ್ ದೋಸೆ, ಆ ರೀತಿ ಮಾಡ್ತಾ ಇರ್ಬೋದು. ಒಂದೇ ರೀತಿ ದೋಸೆ ತಿಂತಾಯಿದ್ರೆ ನಮಗೂ ಸಹ ಬೇಜಾರಾಗುತ್ತೆ, ತಿನ್ನೋರ್ಗೂ ಸಹ ಬೇಜಾರಾಗುತ್ತೆ. ನಾರ್ಮಲ್ ದೋಸೆ ಹಿತೇಶ್ಗೆ ತುಂಬಾ ಇಷ್ಟ ಆಗುತ್ತೆ, ಸೆಟ್ ದೋಸೆ ನನಗೆ ಪ್ರದೀಪ್ಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಹಿತೇಶ್ಗೆ ನಾರ್ಮಲ್ ದೋಸೆ ಮಾಡಿಕೊಟ್ಬಿಟ್ಟು ನನಗೆ ಪ್ರದೀಪ್ಗೆ ಇಲ್ಲಿ ಸೆಟ್ ದೋಸೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ನೋಡಿ, ಯಾವ ಟೆಕ್ಸ್ಚರ್ ಯಾವ ಇದರಲ್ಲಿದೆ ಅಂತ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡೇ ಎರಡು ಬೆರಳಲ್ಲಿ ಮುರಿಬೋದು, ಅಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಒಳಗಡೆ ಅದ್ರ ಟೆಕ್ಸ್ಚರ್ ನೋಡ್ತಾ ಇದ್ದೀರಾ ಅಲ್ವಾ, ಬನ್ ಬನ್ ಥರ ಬಂದಿದೆ. ಸೊ ಇದೇ ರೀತಿ ಇರಬೇಕು. ಈವನ್ ಮೆಂತ್ಯ ದೋಸೆನೂ ಅಷ್ಟೇ ಇದೇ ರೀತಿ ಬರುತ್ತೆ ನಮ್ಮ ಮನೆಯಲ್ಲಿ, ಅದಂತೂ ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ದೋಸೆ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನೀವು ಸಹ ಟ್ರೈ ಮಾಡಿ.